ಸರ್, ಇವಾಗ ನನ್ನ ಜೊತೆ ಜಗದೀಶ್ ಬಂದರೆ ಅವರ ಅಸಿಸ್ಟೆಂಟ್ ಮೊಬೈಲ್ ಫೋನಲ್ಲಿ ಸ್ಪೀಕರ್ ಫೋನ್ ಆನ್ ಮಾಡಿಬಿಟ್ಟು ಅವ್ರ ಮನೆಯವ್ರ ಹತ್ರ ಮಾತಾಡಿಸ್ತಾ ಇರೋನು. ನಾವೇನು ಮಾತಾಡ್ತೀವಿ ಅಂತ ಕೇಳಿಸ್ಕೊಳ್ಳೋಕ್ಕೆ ಏನು ಮಾತಾಡ್ತೀವಿ ಸರ್ ನಾವು? ಅವನ್ನ ಬಿಡ್ತಾನೆ ಇರಲಿಲ್ಲ, ಆಚೆಗೆ ಬಿಡ್ತಾನೆ ಇರಲಿಲ್ಲ ಸರ್.
ಅಂದ್ರೆ ಮನೆ ಒಳಗಡೆನೆ ಸಮಸ್ಯೆ ಇತ್ತು ಸರ್.
ಸರ್, ಸಮಸ್ಯೆ ಅದು ಏನಿದೆ ಅನ್ನೋದು ಭಗವಂತನಿಗೆ ಗೊತ್ತು ಸರ್.
ನಿಮ್ಮ ಪ್ರಕಾರ?
ಒಟ್ನಲ್ಲಿ ಜಗದೀಶ್ ತುಂಬ ಕೆಳಗೆ ಬಂದಿದ್ದ ಸರ್. ಬಾಡಿ ಫುಲ್ ಶೇಕ್ ಆಗ್ತಾಯಿತ್ತು. ಅವನ ಮೊದಲು ನೀವೇ ನೋಡಿರ್ತೀರ, ಚಿನ್ನದಂತ ಕಳ್ಕೊಂಡ್ವಿ ನಾವು. ನಮಗೆ ಆಫೀಸಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ಸರ್. ಒಂದೇ ಟೇಬಲು 3 ಚೇರ್ ಸರ್ ನಮ್ಮದು. ಹಾಳು ಮಾಡಿಬಿಟ್ರು ಸರ್, ಹಾಳು ಮಾಡಿಬಿಟ್ರು. ಹೇಳ್ಕೊಬಾರ್ದು ನಾವು, ಹಾಳು ಮಾಡಿಬಿಟ್ರು ಸರ್. ಇವತ್ತು ಆ ಚೇರಲ್ಲಿ ನಾವು ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ನಾನು ಆಫೀಸ್ಗೆ ಹೋಗಲಿಲ್ಲ ಸರ್ ಅವತ್ತಿಂದ. ಅಂದರೆ ಇವಾಗ ಪೊಲೀಸರು ಬಂದು ಸೀಸ್ ಮಾಡಿದ್ದಾರೆ. ನಾನು ಓಪನ್ ಮಾಡೋಕ್ಕೂ ಬಿಡಲಿಲ್ಲ ಸರ್. ನೀವೇ ಮಾಡ್ಕೊಳ್ಳಿ, ನಾನು ಬೇಡ, ನನಗೆ ಆಫೀಸೇ ಬೇಡ ಅಂತೆ ಸರ್. ಯಾಕೆ ಬೇಕು ಸರ್? ಸರ್ ನಾವು ಯಾರು ಏನಿಲ್ಲ ಸರ್. ಜಗದೀಶ್ ಅವ್ರ ತಂದೆ NGF employee, ನಮ್ಮ ತಂದೆ ಪ್ರೆಸ್ ಕರೆಸ್ಪಾಂಡೆಂಟು. ನಾವು 3 ಜನ ಸೇರ್ಕೊಂಡು ದುಡ್ದಿರೋದು ಸರ್. ಒಂದೇ ಬಿಲ್ಡಿಂಗ್ 60 ಕೋಟಿಗೆ ಮಾರಿದ್ದೀವಿ sir. Sir, anything more sir?
Sir, ತುಂಬಾ ಜನರ ಜೊತೆ ವ್ಯವಹಾರ ಇತ್ತು, ಇಂಡಸ್ಟ್ರಿ ಸೇರಿದಂತೆ. ನಿಮ್ಮ ನೇಮೇ ಯಾಕೆ ತಳಕ್ ಹಾಕೋದು ಅಂತ ಅನಿಸ್ತಿದೆ?
Yes madam, ನಾನು ಅದಕ್ಕೆ ಕಾರಣ ಕೊಡ್ತಾ ಇದ್ದೀನಿ ಮೇಡಮ್. ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ಲಾಸ್ ಆಗ್ತಾ ಇತ್ತು. ಬೇರೆಯವ್ರಿಗೆಲ್ಲ ಯಾರ್ಯಾರಿಗೆ ಏನೇನು ಹೇಳಬೇಕು ಅದನ್ನು ಪಾರ್ಟ್ನರ್ನೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವೆಲ್ಲ ಯಾವ ಲೆಕ್ಕ ಕಣಯ್ಯ ಅಂತ ಹೇಳೋಕ್ಕಷ್ಟೇ. May be that thought. ಇವಾಗ ಯಾಕಂದರೆ ಒಬ್ರಿಗೆ ಏನಂದ್ರೆ ಮಗುಗೆ ಹೆದರ್ಸ್ತೀವಲ್ಲ, ಗುಮ್ಮ ಬರ್ತಾನೆ ಊಟ ಮಾಡಪ್ಪ ಅಂತ, ಅಥವಾ something like that, I don't know. ನಾವೇ ಈಸಿ ಟಾರ್ಗೆಟ್ ಅಲ್ಲ ಮೇಡಮ್, ನಾವು ಜೊತೆಗಿದ್ದಿದ್ದು 37 ವರ್ಷದಿಂದ ಜೊತೆಗಿದ್ದೀವಿ.
ಸರ್, ಸ್ಯಾಂಡಲ್ವುಡ್ನ ಬಿಗ್ ಸ್ಟಾರ್ಗಳ ಜೊತೆಗೆ ಅವ್ರದ್ದು ವ್ಯವಹಾರ ಇತ್ತು ಅನ್ನೋದು ಗೊತ್ತು. ಸೊ ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ, ಸ್ಯಾಂಡಲ್ವುಡ್ ಬಿಗ್ ಸ್ಟಾರ್ಗಳ ಜೊತೆಗೆ ವ್ಯವಹಾರ ಇತ್ತು ಅನ್ನೋದು ಗೊತ್ತಿತ್ತು, ಬಟ್ ಆದರೆ ಅದು ಹೇಗೆ ಏನು ಅನ್ನೋದು ನಿಮಗೆ ಮಾಹಿತಿ ಇತ್ತು ಸರ್, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿ?
ಏನು ಸರ್? ಸರ್, ಆಮೇಲೆ ಪಿಕ್ಚರ್ ವಿಚಾರವಾಗಿ ಅವ್ನ ಪರ್ಸ್ನಲ್ ವಿಚಾರವಾಗಿ ನಾವು ಯಾವತ್ತೂ ಹೋಗಿದ್ದಿಲ್ಲ ಸರ್. ನೀವೇ ನೋಡಿರ್ತೀರ, ಅವ್ನು ಯಾವ ಪಿಕ್ಚರ್ ಫಂಕ್ಷನ್ಗೂ ನಾವು ಬರ್ತಾಯಿದ್ವಿ, ಹೋಗ್ತಾಯಿದ್ವಿ. ನಾವು ಶೂಟಿಂಗಿಗೂ ಅಷ್ಟೇ ಬರ್ತಾಯಿದ್ವಿ, ಯಾವತ್ತೋ ತಿಂಗಳಿಗೆ ಒಂದ್ಸತಿ ಊಟ ಮಾಡಿ ಹೋಗ್ತಾಯಿದ್ವಿ. ನಂದು ಸ್ವಂತ ಬಿಸ್ನೆಸ್ಗಳಿದೆ, ಇವಂದು ಸ್ವಂತ ಬಿಸ್ನೆಸ್ಗಳಿದೆ. ನಾವು ಯಾರೋ ಅವ್ರವ್ರ ಬಿಸ್ನೆಸ್ಸಿಗೆ ನಾವು ಹೋಗಲ್ಲ. ಸೌಂದರ್ಯ ಕನ್ಸ್ಟ್ರಕ್ಷನ್ ವ್ಯಾಪಾರಕ್ಕೆ ಮಾತ್ರ 3 ಜನ ಒಟ್ಟಿಗೆ ಹೋಗಲೇಬೇಕು. ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ ಸರ್, 3 ಚೇರು. ಬಟ್ ಏನೇ ಹೇಳಿ ಸರ್, ಅವ್ರು ಮಾಡಿರೋ ಕೆಲಸದಿಂದ ನಮ್ಮ ಲೈಫ್ ಫುಲ್ಲು ಗುಡ್ will ಆಗಲಿ, ನಾವು ಇಷ್ಟು ವರ್ಷ ಕಷ್ಟಪಟ್ಟು ನಾವು ಹೆಸರು ಮಾಡಿರೋದು ಎಲ್ಲ ಹಾಳು ಮಾಡಿಬಿಟ್ರು ಸರ್. ಎಲ್ಲ ಅದು ಏನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ ಸರ್. ಇವತ್ತು ನಮಗೆ ನೆಮ್ಮದಿ ಸರ್. ಇವತ್ತು ನಮ್ಗೆ ಹೈಕೋರ್ಟ್ ಯಾವಾಗ ಸ್ಕ್ವ್ಯಾಶ್ ಮಾಡುತ್ತೋ ನಮ್ಗೆ ಇವತ್ತು ನೆಮ್ಮದಿ, ನ್ಯಾಯ ಇದೆ ಅನ್ನೋದು ನಂಬಿಕೆ ಇಡ್ಬೇಕು ಸರ್. 4 ತಿಂಗಳು ಒದ್ದಾಡಿದ್ದೀವಿ ಸರ್. 22 ದಿನ ಊಟ ಇಲ್ಲ ತಿಂಡಿ ಇಲ್ಲ ಇದ್ವಿ, ಬೆಂಗಳೂರಲ್ಲೇ ಇದ್ವಿ. ಅವ್ರು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರಿ ನೀವು ಅಂತ. ಸರ್, ಕಾನೂನು ನಾವು ತಲೆ ಬಗ್ಲೇಬೇಕು ಸರ್. 306 ಹಾಕಿದ್ರೆ ನಾವು ಹೆಂಗೆ ಸರ್ ನಾವು ರೋಡಲ್ಲಿ ಓಡಾಡೋಣ?
ಪೊಲೀಸರು ಮನೆಗೆ ಬಂದರು ಸರ್, ನನ್ನ ಮಗನ ಕರ್ಕೊಂಡು ಹೋದರು. ನನ್ನ ಮಗನ ಕರ್ಕೊಂಡೋಗಿ 4 ಅವರ್ ಡ್ರಿಲ್ ಮಾಡಿದ್ರು ಸರ್. ಅವನೇನು ಸರ್ ಮಾಡ್ದ? ನಮ್ಮ ವೈಫು ಕೇಳಿದ್ರು, ಯಾಕೆ ಸರ್ ಬೇಕಿವೆಲ್ಲ, ಏನು ಮಾಡಿದ್ದೀವಿ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗ್ತಿಲ್ಲ. ಇರಲಿ ಸರ್, ಕಾನೂನಿದೆ, ನ್ಯಾಯ ಇದೆ, ಆ ಭಗವಂತನ ಮೇಲೆ ನಂಬಿಕೆ ಇತ್ತು. ಇವತ್ತು we are sitting in front of you, ನಿಮ್ಮ ಮುಂದೆ ಕೂತಿದ್ದೀವಿ.
ಈಗ ನೆಕ್ಸ್ಟ್ ಯಾವಾಗ ನೀವು ಮಹಾರಾಷ್ಟ್ರ ಮೊಕದ್ದಮೆ ಹಾಕೋದು?
ಏನು ಸರ್?
ಯಾವಾಗ ಹೋಗ್ತೀರಿ ನೆಕ್ಸ್ಟ್ ಫರ್ದರ್ ಸ್ಟೆಪ್ಸ್ಗೆ?
ಸರ್ ಇವಾಗೇನಿಲ್ಲ ಸರ್, ನಾವೊಂದು ಮಗನ ಎಂಗೇಜ್ಮೆಂಟ್ ಮಾಡಬೇಕು.
ಹಾಂ. ಹ್ಞೂ.
ನೆಕ್ಸ್ಟ್ ವೀಕ್ ಮಗನ ಎಂಗೇಜ್ಮೆಂಟ್ ಇದೆ. ಎಂಗೇಜ್ಮೆಂಟ್ ಆದಮೇಲೆ ಕೂತ್ಕೊಂಡು ನಮ್ಮ ಲಾಯರ್ ಸರ್ ಹೆಂಗೆ ಹೇಳ್ತಾರೋ ಅದು ಮಾಡ್ತೀವಿ sir.
Okay, okay,
Thank you sir.
Anything more sir?
thank you, thank you.
Sir ಒಂದು ನಿಮಿಷ, ನಮ್ಮ ಲಾಯರ್ ಸರ್ ಮಾತಾಡ್ತಾರೆ ಸರ್, ಯಾಕಂದರೆ ಅವರೇ ನಮ್ಮ.
ಕೊಡಿ.